ಸರ್ಕಾರ ಮೇಲ್ಜಾತಿಗಳ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಕಾಂತರಾಜ ವರದಿಯ ದತ್ತಾಂಶಗಳನ್ನು ಒಪ್ಪಿಕೊಂಡು ತಕ್ಷಣ ಅನುಷ್ಠಾನಗೊಳಿಸಬೇಕು. ಸರ್ಕಾರ ಮೇಲ್ಜಾತಿಗಳ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಕಾಂತರಾಜ ವರದಿಯ ದತ್ತಾಂಶಗಳನ್ನು ಒಪ್ಪಿಕೊಂಡು ತಕ್ಷಣ ಅನುಷ್ಠಾನಗೊಳಿಸಬೇಕು ಎಂದು ಸಾಹಿತಿ ಬಸವರಾಜ ಸೂಳಿಭಾವಿ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿ ಈ ಕುರಿತು ಮಾತನಾಡಿದರು. ಕಾಂತರಾಜ ವರದಿ ಕೇವಲ ಜಾತಿ ಜನಗಣತಿ ಅಲ್ಲ, ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿದೆ. ಹಾಗೆ ನೋಡಿದರೆ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಅಧ್ಯಯನಕ್ಕೆ ನೇಮಕ ಮಾಡಿದ ಯಾವುದೇ ವರದಿಯನ್ನು ಈ ರಾಜ್ಯದ ಮೇಲ್ಜಾತಿಗಳು ಒಪ್ಪಿಕೊಂಡಿಲ್ಲ. ಅದೇ ಹಿನ್ನೆಲೆಯಲ್ಲಿ ಇವರು ಕಾಂತರಾಜ ವರದಿ ತಿರಸ್ಕಾರ ಮಾಡುತ್ತಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಕೆ ಪೂಜಾರ, ಮುತ್ತು ಬಿಳೆಯಲಿ, ಬಾಲರಾಜ ಅರಬರ, ಶರೀಫ ಬಿಳೆಯಲಿ, ಆನಂದ್ ಸಿಂಗಾಡಿ, ಪರಶು ಕಾಳೆ, ಅನಿಲ್ ಕಾಳೆ ಇದ್ದರು.
ಈ ದೇಶದೊಳಗಡೆ ಜಾತಿ ಅನ್ನುವಂಥದ್ದು ಒಂದು ಹಾರ್ಡ್ ರಿಯಾಲಿಟಿ, ಅದು ಮುಖಕ್ಕೆ ಎದ್ದು ಕಾಣಿಸ್ತಕ್ಕಂಥ ಒಂದು ವಾಸ್ತವ. ಅದು ಇಡೀ ಸಾಮಾಜಿಕ ಸಂರಚನೆಯನ್ನು, ಭಾರತೀಯ ಸಾಮಾಜಿಕ ಸಂರಚನೆಯನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಈ ಜಾತಿ ವ್ಯವಸ್ಥೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ಈ ಜಾತಿ ವ್ಯವಸ್ಥೆ ಈ ದೇಶದೊಳಗಡೆ ವರ್ಗಗಳನ್ನು ಸೃಷ್ಟಿ ಮಾಡಿದೆ. ಶ್ರೇಷ್ಠ ಮತ್ತು ಕನಿಷ್ಠತೆಯ ಇವುಗಳನ್ನು ಹುಟ್ಟುಹಾಕಿದೆ. ಈ ಜಾತಿ ಶ್ರೇಷ್ಠತೆಯೇ ಒಂದು ಹಂತದ್ದಾದರೆ ಆ ಜಾತಿ ಶ್ರೇಷ್ಠತೆಯ ಅನುಕೂಲತೆಯನ್ನು ಪಡ್ಕೊಂಡು ಒಂದು ವರ್ಗನೂ ಕೂಡ ಸೃಷ್ಟಿಯಾಗಿದೆ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ಹೀಗೆ ಹೀಗಿರ್ತಕ್ಕಂಥ ಈ ಜಾತಿ ವ್ಯವಸ್ಥೆ ಕುರಿತು ಸರಿಯಾದಂಥ ಅಧ್ಯಯನಗಳು ಈ ದೇಶದೊಳಗಡೆ ಆಗಿಲ್ಲ. ಅನ್ ಸರ್ಕಾರಿ ಹಂತದೊಳಗಡೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಒಂದು ಜಾತಿ ಗಣತಿ ಆಗಿರ್ತಕ್ಕಂಥ ಈ ದೇಶದೊಳಗಡೆ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ಆಗಿರ್ತಕ್ಕಂಥ ಆ ಆ ಜಾ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಆಗಿರ್ತಕ್ಕಂಥ ಜಾತಿ ಗಣ ಗಣತಿ ಹೊರತಾಗಿ ಇವತ್ತು ಕೂಡ ಇಡೀ ದೇಶವ್ಯಾಪಿಯಾಗಿ ಒಂದು ಜಾತಿ ಜನಗಣತಿ ಆಗಿಲ್ಲ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಜಾತಿಯ ನಿಖರವಾದಂಥ ಸಂಖ್ಯೆಗಳು ಸಿಗದೇ ಇದ್ದರೂ ಕೂಡ ಆ ಜಾತಿಯ ಆಧಾರದ ಮೇಲೆ ಕೆಲವು ತೀರ್ಮಾನಗಳನ್ನು ಮಾಡಿಕೊಳ್ಳಲಾಗ್ತದೆ ಇವತ್ತಿಗೂ ಕೂಡ. ಕರ್ನಾಟಕಕ್ಕೂ ಕೂಡ ಅದು ಹೊರತದಲ್ಲ ಅನ್ನೋದನ್ನು ಗಮನಿಸ್ಕೊಳ್ಬೇಕು.
ಅಂದರೆ ಇವತ್ತು ಈ ಜಾತಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾದಂಥ ವಾತಾವರಣವನ್ನು ಏನು ನಿರ್ಮಾಣ ಮಾಡಿದೆಯಲ್ಲ, ಅದರ ಅಡಿ ಒಳಗಡೆ ಇವತ್ತು ನಾವು ನಿಂತ್ಕೊಂಡು ಯೋಚನೆ ಮಾಡಿದರೆ ಈ ದೇಶದೊಳಗಡೆ ಮತ್ತು ಕರ್ನಾಟಕವನ್ನು ಒಳಗೊಂಡಂಥ ವ್ಯವಸ್ಥೆ ಒಳಗಡೆ ಈ ಈ ಯಾವ ಈ ಬಲಾಢ್ಯ ಜಾತಿಗಳದಾವು ಈ ಸಮಾಜದೊಳಗಡೆ, ಅವು ಜನಸಂಖ್ಯಾ ಆಧಾರಿತವಾಗಿ ಕಡಿಮೆ ಸಂಖ್ಯೆಯಲ್ಲಿದ್ದರೂ ಕೂಡ ತಮ್ಮ ಸಾಮಾಜಿಕ ಪ್ರಾಧಾನ್ಯತೆ, ಆರ್ಥಿಕ ಸದೃಢತೆ ಮತ್ತು ರಾಜಕೀಯ ಅಧಿಕಾರಗಳನ್ನು ಮುಂದಿಟ್ಕೊಂಡು ಇಡೀ ಸಮಾಜದಲ್ಲಿರ್ತಕ್ಕಂಥ ಕೆಳಜಾತಿ, ಹಿಂದುಳಿದ ಜಾತಿಗಳನ್ನು ನಿಯಂತ್ರಿಸ್ತಕ್ಕಂಥ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾವೆ. ಇವತ್ತಿಗೂ ಕೂಡ ಇವತ್ತೇನು ಕಾಂತರಾಜ್ ವರದಿಯನ್ನು ಜಾರಿಗೊಳಿಸಬಾರ್ದು ಅನ್ನುವಂಥ ಏನು ಚರ್ಚೆಗಳಿದ್ದಾವಲ್ಲ, ಆ ಚರ್ಚೆಗಳ ಹಿಂದೆ ಈ ಬಲಾಢ್ಯ ಜಾತಿಗಳಿದ್ದಾವೆ. ಈ ಬಲಾಢ್ಯ ಜಾತಿಗಳ ಸರ್ವಾಧಿಕಾರತ್ವ ಇವತ್ತು ಕರ್ನಾಟಕದಲ್ಲಿ ಎದ್ದು ಕಾಣ್ತಾ ಇದೆ. ನಾವು ಬಲಾಢ್ಯ ಜಾತಿಗಳ ಸರ್ವಾಧಿಕಾರತ್ವ ಅಂತ ನಾನು ಈ ಈ ಪದಗಳನ್ನು ಬಳಸ್ತಾ ಇದ್ದೀವಿ. ಅಂದರೆ ಇವತ್ತು ಈ ಜಾತಿಗಳು ಜನಸಂಖ್ಯೆ ದೃಷ್ಟಿಯಿಂದ ಕಡಿಮೆ ಸಂಖ್ಯೆಯಲ್ಲಿದ್ದರೂ ಕೂಡ ಆರ್ಥಿಕವಾಗಿ ಬಲಾಢ್ಯತೆಯನ್ನು ಹೊಂದಿರೋದ್ರಿಂದ, ರಾಜಕೀಯವಾಗಿ ಈ ಈ ಸ್ವಾತಂತ್ರ್ಯ ನಂತರ ಅಧಿಕಾರಸ್ಥರ ಆಗಿದ್ದರಿಂದ ಈ ರಾಜಕೀಯ ಅಧಿಕಾರವನ್ನು ಮತ್ತು ಆರ್ಥಿಕ ಬಲಾಢ್ಯತೆಯನ್ನು ಬಳಕೆ ಮಾಡಿಕೊಂಡು ಇವತ್ತು ಇಡೀ ಕರ್ನಾಟಕದ ರಾಜ್ಯ ರಾಜಕೀಯ ವ್ಯವಸ್ಥೆಯನ್ನು ನಿಯಂತ್ರಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಈ ಜಾತಿ ಜನತೆ ಗಣತಿಯನ್ನು ಒಪ್ಪಲಿಕ್ಕೆ ಅವರು ತಯಾರಿಲ್ಲ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ಅಂದರೆ ಇವತ್ತು ಜಾತಿ ಜನಗಣತಿ ಮುಖ್ಯವಾಗಿ ಈ ದೇಶದೊಳಗಡೆ ಎಲ್ರಿಗೂ ಕೂಡ ಅದು ಮೇಲ್ಜಾತಿಗಳಿಗೆ ಬೇಡ ಅಂತ ಯಾಕೆ ಅನ್ನಿಸ್ತದೆ ಅಂತ. ಇವತ್ತು ಜಾತಿ ಜನಗಣತಿ ಬೇಡ, ಆಮೇಲೆ ಮೀಸಲಾತಿ ಬೇಡ, ಆದರೆ ನಮಗೆ ಜಾತಿ ವ್ಯವಸ್ಥೆ ಬೇಕು ಅನ್ನುವಂಥ ಒಂದು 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 ವಿಚಾರ ಏನಿದೆಲ್ಲ ಅದು ಅತ್ಯಂತ ಅಪಾಯಕಾರಿ ಅಂತ ಒಂದು ಸಂಗತಿ ಅದು. ಅದನ್ನು ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ವಿ. ಇವತ್ತು ಈ ಕಾಂತರಾಜ್ ವರದಿಯನ್ನು ವಿರೋಧ ಮಾಡ್ತಕ್ಕಂಥ ಶಕ್ತಿಗಳೇನಿದಾವಲ್ಲ, ಈ ಕಾಂತರಾಜ್ ವರದಿಯನ್ನು ನೇಮಕ ಮಾಡಿದಾಗ ಯಾಕೆ ಆ ಥರದ ವಿರೋಧವನ್ನು ಮಾಡಲಿಲ್ಲ ಅವು? ಅಥವಾ ಆ ಕಾಂತರಾಜ್ ವರದಿ ಆನಂತರ ಅದನ್ನು ಆ ದತ್ತಾಂಶವನ್ನು ಕಟ್ಟಿಕೊಡ್ಲಿಕ್ಕೆ ಏನು ಜಯಪ್ರಕಾಶ್ ಹೆಗಡೆ ಅವರು ಒಂದು ಆಯೋಗವನ್ನು ನೇಮಕ ಮಾಡ್ತಲ್ಲ, ಈ ಆಯೋಗಗಳು ಕಾರ್ಯನಿರ್ವಹಿಸುವಾಗ ತಮ್ಮ ಅಹವಾಲುಗಳನ್ನು, ತಮ್ಮದೇನು ಇವತ್ತಿನ ಅಹವಾಲುಗಳಿರ್ತಾವಲ್ಲ ಅಥವಾ ಅವೈಜ್ಞಾನಿಕವಾದಂಥ ವಿಚಾರ ಅಂತ ಹೇಳ್ತಾ ಇದ್ದಾರೆ, ಇವರು ವೈಜ್ಞಾನಿಕ ಅಂತ ವಿಚಾರಗಳು ಇದ್ದರೆ ಅವ್ರ ಮುಂದೆ ಯಾಕೆ ಇಡಲಿಲ್ಲ? ಯಾವತ್ತಾದರೂ ಕೂಡ ಈ ಕಾಂತರಾಜ್ ವರದಿಯನ್ನು ಸಂಪರ್ಕ ಮಾಡಿರ್ತಕ್ಕಂಥ ಉದಾಹರಣೆ ಇದೆಯಾ? ಯಾವ ಜಾತಿಯ ಮುಖಂಡರು ಕಾಂತರಾಜ್ ವರದಿ ಅಥವಾ ಈ ಒಂದು ಜಯಪ್ರಕಾಶ್ ಹೆಗಡೆಯವರನ್ನು ಭೇಟಿಯಾಗಿ ತಮ್ಮ ಅಹವಾಲುಗಳನ್ನು, ತಮ್ಮ ನಿಲುವುಗಳನ್ನು, ಇದು ವೈಜ್ಞಾನಿಕವಾದಂಥದ್ದು, ಈ ರೀತಿಯಂಥ ಸರ್ವೆ ಆಗಬೇಕು ಅಂತ ಹೇಳಿರ್ತಕ್ಕಂಥ ಉದಾಹರಣೆಗಳು ಇದ್ದಾವೆಯಾ? ಇವತ್ತು ಆ ವರದಿನೇ ಇನ್ನೂ ಕೂಡ ಸ ಪ ಏನು ಸಂಪೂರ್ಣವಾಗಿ ಬಿಡುಗಡೆ ಆಗಿಲ್ಲ, ಅಥವಾ ಸರ್ಕಾರ ಕೂಡ ಅದನ್ನು ಒಪ್ಕೊಂಡಿಲ್ಲ. ಅದು ಅದು ಆಗದೇ ಇದ್ದರೂ ಕೂಡ ಇವರೆಲ್ಲರೂ ಕೂಡ ಅವೈಜ್ಞಾನಿಕ ಅಂತ ಯಾವ ಆಧಾರದ ಮೇಲೆ ಹೇಳ್ತಾರೆ?
ಕಾಲ್ಪನಿಕ.
ಅಂದರೆ ಇವುದು ಇವ್ರ ತಲೆ ಒಳಗಡೆ ವಾಸ್ತವಿಕವಾದಂಥ ಅಂಶಗಳಿಗಿಂತ ಕಾಲ್ಪನಿಕವಾದಂಥ ಅಂಶಗಳು ಬಹಳ ದೊಡ್ಡದಾಗಿ ಕೆಲಸ ಮಾಡ್ತಾ ಇದ್ದಾವೆ. ಅಂದರೆ ಇವತ್ತು ಇವರು ಅದು ಅವೈಜ್ಞಾನಿಕ ಅಂತಂದರೆ ಆ ವರದಿಯನ್ನು ಅಧ್ಯಯನ ಮಾಡಿ ಇಲ್ಲಿ ಈ ಕ ಈ ಕಾರಣಗಳಿಗಾಗಿ ಇದು ಅವೈಜ್ಞಾನಿಕವಾದದ್ದು ಅಂತ ಹೇಳಿದರೆ ಅದಕ್ಕೊಂದು ಅರ್ಥ ಇದೆ. ಅದು ಇನ್ನೂ ವರದಿ ಅಧ್ಯಯನಕ್ಕೆ ಸಿಕ್ಕಿಲ್ಲ, ಪೂರ್ಣ ಅದು ಬಿಡುಗಡೆ ಕೂಡ ಆಗಿಲ್ಲ, ಒಪ್ಕೊಂಡಿಲ್ಲ. ಈಗಾಗಲೇ ಇದನ್ನು ಅವೈಜ್ಞಾನಿಕವಾದದ್ದೇನು ಅಂತ ವಿಚಾರ ಮಾಡಬೇಕಾದದ್ದು ಕೂಡ ತುಂಬ ಅಗತ್ಯ ಇದೆ. ಕೆಲವ್ರು ಹೇಳ್ತಾರೆ ಏನು ಅಂತಂದರೆ, ಕೆಲವ್ರು ಹೇಳಿದರು ಇಲ್ಲ ಈ ನಮ್ಮ ನಮ್ಮ ಜಾತಿ ಒಂದೂವರೆ ಕೋಟಿ ಇದೆ ಅಂತ ಒಂದು ಜಾತಿ ಹೇಳಿದರೆ, ಇನ್ನೊಂದು ಕೋಟಿ ಒಂದು ನಮ್ಮದು ಒಂದು ಕೋಟಿ ಅಂತ ಹೇಳ್ತಾರೆ. ಇವೆಲ್ಲ ಜಾತಿಗಳು ಒಂದೊಂದು ಕೋಟಿಗಳಾದರೆ ಕರ್ನಾಟಕದ ಜನಸಂಖ್ಯೆ ಎಷ್ಟು? ಆರು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಇರುವಂಥ ಕರ್ನಾಟಕದೊಳಗಡೆ ಒಂದೊಂದು ಜಾತಿ ಒಂದೂವರೆ ಕೋಟಿ ಲೆಕ್ಕ ಕೊಟ್ಟರೆ ಈ ಜನಸಂಖ್ಯೆ ಎಲ್ಲಿ ಬರಬೇಕು ಅದು? ಅಂದರೆ ಈ ರೀತಿಯಾಗಿ ಇವತ್ತು ಮಠಾಧೀಶರು ಒಳಗೊಂಡು, ಈ ರಾಜ್ಯದೊಳಗಂಥ ಮಠಾಧೀಶರು ಒಳಗೊಂಡು ಮತ್ತು ರಾಜಕಾರಣಿಗಳು ಒಳಗೊಂಡು ತಮ್ಮ ಈ ಬಲಾಢ್ಯ ಜಾತಿಗಳ ಹಿರಿಮೆಯನ್ನು ಉಳಿಸಿಕೊಳ್ಳೋದಕ್ಕಾಗಿ ಈಗಾಗಲೇ ಒಂದು ಹುಷಿಯೇನಿಲ್ಲ, ಜನಸಂಖ್ಯೆ ಒಳಗಡೆ ನಾವು ಇಷ್ಟಿದ್ದೀವಿ ಅಂತ ಹೇಳಿ ಏನು ಕಾಲ್ಪನಿಕವಾದಂಥ ಸಂಖ್ಯೆಗಳನ್ನು ಕೊಡೋದ್ರ ಮೂಲಕ ಇಡೀ ರಾಜಕೀಯವನ್ನು ನಿಯಂತ್ರಣ ಮಾಡ್ತಕ್ಕಂಥ ಏನು ನಿಯಂತ್ರಣ ಮಾಡಿದವಲ್ಲ, ಅವು ತಮ್ಮ ಅಧಿಕಾರವನ್ನು ಕಳ್ಕೊಳ್ತೀವಿ ಅನ್ನುವಂಥ ಭಯಕ್ಕೆ ಒಳಗಾಗಿ, ಭೀತಿಗೊಳಗಾಗಿ ಇವತ್ತು ಈ ರಾಜ್ಯದೊಳಗಡೆ ದಲಿತ ಸಮುದಾಯ S C S T S ಸಿಗಳು ಒಂದು ಕೋಟಿ ಸುಮಾ ಏನು ಹತ್ತು ಲಕ್ಷ ಅಂತಿದ್ದರೆ ಅಥವಾ ಈ ಎಸ್ ಟಿಗಳದ್ದು ಸಂಖ್ಯೆ ಹೆಚ್ಚಾಗಿದ್ದರೆ ಅವುಗಳನ್ನು ವಾಸ್ತವಿಕವಾಗಿ ಒಪ್ಕೊಳ್ಬೇಕು. ಅಂದರೆ ಈ ಕಾಂತರಾಜ್ ವರದಿ ಬರೀ ಜನಸಂಖ್ಯೆಯ ಜನಸಂಖ್ಯೆಯ ಗಣತಿ ಮಾತ್ರ ಅಲ್ಲ, ಅದು ಸಾಮಾಜಿಕ ಮತ್ತು ಶೈಕ್ಷಣಿಕವಾದಂಥ ಸಮೀಕ್ಷೆ ಕೂಡ ಇದಾಗಿದೆ. ಕಾಂತರಾಜ್ ವರದಿ ಬರೀ ಜಾತಿಗೆ ಸಂಬಂಧಪಟ್ಟದ್ದು ಇದು ಅಲ್ಲ, ಅದು ಬರೀ ಜಾತಿ ಜನಗಣತಿಯನ್ನು ಮಾಡಿರ್ತಕ್ಕಂಥದ್ದಲ್ಲ, ಅದು ಸಾಮಾಜಿಕವಾದಂಥ ಶೈಕ್ಷಣಿಕವಾದಂಥ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡ್ತಕ್ಕಂಥ ವರದಿ ಕೂಡ ಅದರೊಳಗಡೆ ಇದೆ. ಅದು ಒಂದು ಕ್ವಶನೇರ್ ತಯಾರು ಮಾಡಿದೆ. ಮೂವತ್ತ ನಾಲ್ಕು ಐ ಐವತ್ತು ಕ್ವಶನ್ಗಳನ್ನ ಇಟ್ಕೊಂಡು ಒಂದು ಕ್ವಶನೇರ್, ಐವತ್ನಾಲ್ಕು ಪ್ರಶ್ನೆಗಳನ್ನ ಇಟ್ಕೊಂಡು ಕ್ವಶನೇರ್ ಇದೆ, ಬರೀ ಜಾತಿಗೆ ಸೀಮಿತವಾಗಿ ಅದು ಮಾಡಿದ್ದಲ್ಲ. ಈ ಥರದ ಇವುಗಳಿದ್ದಾಗ ಆ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಅವಾಗ ನೇಮಕ ಆದಾಗ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದೊಳಗಡೆ ಸಭೆಗಳನ್ನು ಮಾಡಿ ಶಿಕ್ಷಕರಿಗೆ ತರಬೇತಿಯನ್ನು ಕೊಟ್ಟು ಆ ಸಮೀಕ್ಷೆ ಮಾಡಲಾಗಿದೆ ಅಂತ ಈಗಿನ ಅಧ್ಯಕ್ಷ ಹೇಳ್ತಾ ಇದ್ದಾರೆ. ಅದರ ಅಧ್ಯಕ್ಷ ಜಯಪ್ರಕಾಶ ಹೆಗಡೆ ಅವರು ಹೇಳ್ತಾ ಇದ್ದಾರೆ. ಅವರು ಈ ಈ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಮತ್ತು ಇದು ಏನು ಅಂತಂದರೆ ಇವತ್ತು ಈ ವರದಿಯನ್ನು ವಿರೋಧ ಮಾಡಲಿಕ್ಕಿರುವಂಥ ಇದು ಪಕ್ಷಗಳನ್ನು ನೋಡಿದರೆ ಈ ಬಿ ಜೆ ಪಿ ಅದನ್ನು ಸಾರಾಸಗಟವಾಗಿ ವಿರೋಧ ಮಾಡ್ತದೆ. ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಕೆಲವು ಶಕ್ತಿಗಳು ಮೇಲ್ಜಾತಿಯ ಎಮ್ ಎಲ್ ಎಗಳು ಅವರೆಲ್ಲರೂ ವಿರೋಧ ಮಾಡ್ತಾ ಇದ್ದಾರೆ. ಈ ವರದಿ ಈ ಆಯೋಗವನ್ನು ನೇಮಕ ಮಾಡಿರ್ತಕ್ಕಂಥದ್ದೇ ಬಿ ಜೆ ಪಿ.
ಈಗ ಅದಕ್ಕಾಗಿ ದತ್ತಾಂಶವನ್ನು ಕಟ್ ಕಟ್ಕೊಳ್ಳಿಕ್ಕೆ ಏನೋ ಜಯಪ್ರಕಾಶ್ ಹೆಗಡೆ ಅವರು ಆಯೋಗವನ್ನು ನೇಮಕ ಮಾಡಿದ್ದಲ್ಲ, ಆ ಆಯೋಗವನ್ನು ಆಯೋಗ ಈಗಾಗಲೇ ಮಧ್ಯಂತರ ವರದಿಯನ್ನು ಸರ್ಕಾರಕ್ಕೆ ಈಗಾಗಲೇ ಕೊಟ್ಟಿದೆ. ಬಿ ಜೆ ಪಿ ಅಧಿಕಾರದೊಳಗಡೆ ಇದ್ದಾಗ ಮಧ್ಯಂತರ ವರದಿಯನ್ನು ಬಿ ಜೆ ಪಿ ಸರ್ಕಾರಕ್ಕೆ ಈಗಾಗಲೇ ಕೊಟ್ಟಿದೆ. ಅವಾಗೇನು ಆ ಬಗ್ಗೆ ಹೇಳಿಲ್ಲ. ಮತ್ತು ಅದು ದತ್ತಾಂಶಗಳನ್ನ ಇಟ್ಕೊಂಡು ಕೆಲವು ತೀರ್ಮಾನಗಳು ಮಾಡಲಾಗಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಸೊ ಇವತ್ತು ಯಾಕೆ ಈ ಜಾತಿ ಜನಗಣತಿಯನ್ನು ವಿರೋಧ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ? ಹಾಗೆ ನೋಡಿದರೆ ಈ ರಾಜ್ಯದೊಳಗಡೆ ಏನು ಹಿಂದುಳಿದ ವರ್ಗಗಳ ಅಧ್ಯಯನಕ್ಕಾಗಿ ನೇಮಕ ಮಾಡಿರ್ತಕ್ಕಂಥ ಯಾವ ವರದಿಯನ್ನು ಕೂಡ ಈ ರಾಜ್ಯದ ಮೇಲ್ಜಾತಿಗಳು ಒಪ್ಕೊಂಡಿಲ್ಲ. ಹಾವನೂರು ವರದಿಯನ್ನು ಒಪ್ಕೊಂಡಿಲ್ಲ, ಚಿನ್ನಪ್ಪರೆಡ್ಡಿ ಆಯೋಗವನ್ನು ಒಪ್ಕೊಂಡು ಆಯೋಗದ ವರದಿಯನ್ನು ಒಪ್ಕೊಂಡಿಲ್ಲ. ಯಾವ ಹಿಂದುಳಿದ ಆ ವರ್ಗದ ಆಯೋಗದ ವರದಿಗಳನ್ನು ಇವು ಒಪ್ಕೊಂಡಿದ್ದಾವೆ? ಒಂದು ಉದಾಹರಣೆ ಇದೆಯಾ? ಅಲ್ಲ, ಕೇಂದ್ರ ಮಟ್ಟದೊಳಗಡೆ ಮಂಡಲ್ ವರದಿ ಬಂದಾಗಲೂ ದೊಡ್ಡದಂಥ ವಿರೋಧವನ್ನು ಈ ಈ ಇದೇ ಮೇಲ್ಜಾತಿ ವರ್ಗಗಳು ವ್ಯಕ್ತ ಮಾಡಿದ್ವು ಅನ್ನೋದನ್ನು ಗಮನಿಸ್ತಾ ಇದ್ವು. ಅಂದರೆ ಈ ರಾಜ್ಯದೊಳಗಡೆ ಈ ಹಿಂದುಳಿದ ವರ್ಗಗಳ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಂತ ಅಧ್ಯಯನ ಮಾಡೋದಕ್ಕೆ ಯಾವ್ಯಾವ ವರದಿಗಳು ನೇಮಕಗೊಂಡು ತಮ್ಮ ವರದಿಯನ್ನು ಕೊಟ್ಟಿದ್ದಾವೋ ಆ ವರದಿಯನ್ನು ಸರಳವಾಗಿ ಈ ಮೇಲ್ಜಾತಿಗಳು ಒಪ್ಕೊಂಡಿಲ್ಲ ಅನ್ನೋದನ್ನು. ಸೊ ಅದೇ ಭ್ರಮೆ ಒಳಗಡೆ ಇವತ್ತು ಈ ಕಾಂತರಾಜ್ ವರದಿಯನ್ನು ತಿರಸ್ಕಾರ ಮಾಡಬೇಕು ಅನ್ನುವಂಥದ್ದು ಕೂಡ ಅದೇ ಹಿನ್ನೆಲೆಯಲ್ಲಿ ಅನ್ನೋದನ್ನು ಗಮನಿಸ್ಕೋಬೇಕು. ಹಾವನೂರು ವರದಿ ಬಂದಾಗ ಎಷ್ಟೆಲ್ಲ ಗಲಾಟೆ ಆಯಿತು ಅನ್ನೋದು ನಾವು ಗಮನಿಸ್ಕೊಂಡಿದ್ದೀವಿ ಅಲ್ವಾ? ಚಿನ್ನಪ್ಪ ರೆಡ್ಡಿ ಆಯೋಗ ಬಂದಾಗ ಕೂಡ ಎಷ್ಟೆಲ್ಲ ಗಲಾಟೆ ಆಗಿರುವುದನ್ನು ನೋಡಿದ್ದೀವಿ. ಅಂದರೆ ಇಲ್ಲಿ ಇಲ್ಲಿರುವಂಥ ಈ ಆರ್ಥಿಕವಾಗಿ ಬಲಾಢ್ಯವಾಗಿರುವಂಥ ಈ ಲಿಂಗಾಯತರು ಮತ್ತು ಒಕ್ಕಲಿಗರು ಇದ್ದಾರಲ್ಲ, ಅವ್ರು ದೊಡ್ಡ ಪ್ರಮಾಣದಲ್ಲಿ ಗಲಭೆಯನ್ನು ಹುಟ್ಟಾಕಿದ್ದಾರೆ. ಅದೇ ಶಕ್ತಿಗಳು ಇವತ್ತು ಈ ವರದಿಯನ್ನು ತಿರಸ್ಕಾರ ಮಾಡ್ ಮಾಡಲಿಕ್ಕೆ ಒತ್ತಡವನ್ನು ಹೇರ್ತಾ ಇದ್ದಾವೆ ಅನ್ನೋದು ಗಮನಿಸ್ಕೊಳ್ಬೇಕು. ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅವರು ಈ ಈ ಜನಸಂಖ್ಯೆ ಆಧಾರಿತವಾದಂಥ ಜನಗಣತಿಯನ್ನು ಒಪ್ಪಬೇಕು ಅನ್ನುವಂಥ ವಿಚಾರವನ್ನು ನಿರಂತರವಾಗಿ ಪ್ರತಿಪಾದನೆ ಮಾಡ್ಕೊಂಡು ಬಂದಂಥವ್ರು. ಈ ಮೇಲ್ಜಾತಿಗಳ ರಾಜಕೀಯ ಒತ್ತಡಕ್ಕೆ ಮಣಿಯದೆ, ಅವ್ರು ಹೇರ್ತಕ್ಕಂಥ ಈ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಈ ಕ್ರಾನ್ ಕಾಂತರಾಜ್ ವರದಿಯ ದತ್ತಾಂಶಗಳನ್ನು ಸರ್ಕಾರ ಒಪ್ಪಿಕೊಂಡು ಅನುಷ್ಠಾನಗೊಳಿಸತಕ್ಕಂಥ ನೆಲೆ ಒಳಗಡೆ ಒಂದು ಹೆಜ್ಜೆಯನ್ನು ಇಡಬೇಕು ಅಂತ ನಾವೆಲ್ಲರೂ ಕೂಡ ಒತ್ತಾಯಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಈ ಮೇಲ್ಜಾತಿಗಳ ರಾಜಕೀಯ ಒತ್ತಡಕ್ಕೆ ಬಲಿಯಾಗಬಾರ್ದು ಅಂತೇಳಿ. ಅಂದರೆ ಈ ಇವೊಂದು ಇವೆಲ್ಲ ಇವತ್ತಿನ ಮೇಲ್ಜಾತಿಗಳು ಇದ್ದಾವಲ್ಲ ಕರ್ನಾಟಕದಲ್ಲಿ, ಅವು ಕರ್ನಾಟಕವನ್ನು ಮುಂದಕ್ಕೆ ಒಯ್ಯುವಂಥ ಕೆಲಸಗಳನ್ನ ಮಾಡ್ತಾ ಇಲ್ಲ. ಅವೆಲ್ಲವೂ ಕೂಡ ತಮ್ಮ ಹಿಡಿತ ಒಳಗಡೆ ಹಿಂದಕ್ಕೆ ಒಯ್ಯುವಂಥ ಕೆಲಸಗಳನ್ನ ಮಾಡ್ತವೆ.
ಜಾತಿಯ ಒಂದು ರಿಪಬ್ಲಿಕನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥ ಪ್ರಯತ್ನಗಳು ಇವೆಲ್ಲವೂ ಕೂಡ ಇದ್ದಾವೆ. ಆ ಒಕ್ಕಲಿಗ ಕೂಡ ಈ ಈ ರಾಜ್ಯದೊಳಗಡೆ ಒಂದು ರಿಪಬ್ಲಿಕನ್ ಸ್ಥಾಪನೆ ಮಾಡಬೇಕು ಅಂತ ಹೇಳ್ತದೆ. ಲಿಂಗಾಯತರು ಆ ಥರ ರಿಪಬ್ಲಿಕನ್ ಸ್ಥಾಪನೆ ಮಾಡಬೇಕು ಅಂತ ಹೇಳ್ಕೊಂಡು ಈ ಮಠಾಧೀಶರ ಮೂಲಕ ಆ ಥರ ಪ್ರ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಈ ಇಂಥ ಪ್ರಯತ್ನಗಳು ನೀಡ್ತಾ ಇರುವಾಗ ಸಾಮಾನ್ಯ ಹಿಂದುಳಿದ ವರ್ಗಗಳ ಗತಿ ಏನಾಗಬೇಕು, ದಲಿತ ಸಮುದಾಯದ ಗತಿ ಏನಾಗಬೇಕು, ಅವೆಲ್ಲವೂ ಕೂಡ ಈ ವರದಿಯನ್ನು ಒಪ್ಪಿಕೊಳ್ಳೋದ್ರ ಮೂಲಕ ಆ ವರದಿಗೆ ಅನುಗುಣವಾಗಿ ಜನಸಂಖ್ಯೆ ಆಧಾರಿತವಂಥ ಸಾಮಾಜಿಕವಾದಂಥ ಶೈಕ್ಷಣಿಕವಾದಂಥ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಆ ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಆ ವರದಿಯನ್ನು ಒಪ್ಪಿಕೊಳ್ಳೋದ್ರ ಮೂಲಕ ಆ ಆ ಕಾರ್ಯಕ್ಕೆ ಚಾಲನೆ ಕೊಡಬೇಕು ಅಂತ ನಾವು ಹೇಳ್ತಾ ಇದ್ವಿ. ಅದರೊಳಗಡೆ ಏನಾದರೂ ದೋಷಗಳು ಕಂಡು ಬಂದಲ್ಲಿ ಅಧ್ಯಯನ ಮಾಡೋದಕ್ಕೆ ಬೇರೆ ಬೇರೆ ಕ್ರಮಗಳಿದ್ದಾವೆ. ನಿಮ್ಮ ನಮಗೆಲ್ಲ ಗೊತ್ತಿರ್ಬೋದು, ಈ ಟೆನ್ ಪರ್ಸೆಂಟ್ ಕೇಂದ್ರ ಸರ್ಕಾರ ಇಕ ಎಕನಾಮಿಕಲಿ ಬ್ಯಾಕ್ವರ್ಡ್ಸ್ಗೆ ಒಂದು ರಿಸರ್ವೇಷನ್ ಕೊಡ್ತಲ್ಲ, ಯಾವ ವರದಿಯನ್ನು ಇಟ್ಕೊಂಡು ಕೊಡ್ತು, ಎಷ್ಟು ಪರ್ಸೆಂಟ್ ಇದ್ದಾರೆ ಅಂತ ಗೊತ್ತಾದು. ಅವು ಅವೆಲ್ಲ ಕೊಟ್ಟಾಗ ಏನು ಬ್ರಾಹ್ಮಣರು, ವೈಶ್ಯರು ಇತ್ಯಾದಿ ಮೂರ್ನಾಲ್ಕು ಜಾತಿಗಳನ್ನ ಇಟ್ಕೊಂಡು ಅವ್ರಿಗೆ ಹತ್ತು ಪರ್ಸೆಂಟ್ ಕೊಟ್ಟರೆ ಆಯ್ತು. ಜನಸಂಖ್ಯೆ ದೃಷ್ಟಿಯಿಂದ ನಾಲ್ಕು ಪರ್ಸೆಂಟ್ ಇರುವಂಥ ಜನಸ ಸಮುದಾಯಗಳು ಅವೆಲ್ಲವೂ ಕೂಡ ಇಡೀ ರಾಜ್ಯದೊಳಗೆ ನಾಲ್ಕು ಪರ್ಸೆಂಟ್ ಮಾತ್ರ ಜನಸಂಖ್ಯೆ ಇರುವಂಥ ಅವ್ರಿಗೆ ಹತ್ತು ಪರ್ಸೆಂಟು ಕೊಟ್ಟಾಗಲೂ ಕೂಡ ಇಂಥ ಒಂದು ವಿರೋಧ ವ್ಯಕ್ತ ಆಗಲಿಲ್ಲ. ಯಾಕೆ ವಿರೋಧ ವ್ಯಕ್ತ ಆಗಲಿಲ್ಲ? ಇ ಡಬ್ಲ್ಯೂ ಎಸ್ ಕೊಟ್ಟಾಗ ಅದನ್ನು ಯಾಕೆ ವಿರೋಧ ವ್ಯಕ್ತ ಮಾಡಲಿಲ್ಲ? ಇವತ್ತು ಏನು ಸಂವಿಧಾನ ಕೂಡ, ಸಂವಿಧಾನ ಸುಪ್ರೀಂ ಕೋರ್ಟು ಮೀಸಲಾತಿ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಬಾರ್ದು ಅಂತ ಒಂದು ಒಂದು ತೀರ್ಪು ಇತ್ತು. ಆದರೆ ಈ ಹತ್ತು ಪರ್ಸೆಂಟು ಮೀಸಲಾತಿಯನ್ನು ಕೊಟ್ಟಾಗ ಐವತ್ತು ಪರ್ಸೆಂಟ್ ದಾಟ್ತು. ಅವಾಗ ಕೂಡ ಈ ಕೋರ್ಟ್ ಏನು ಹೇಳಿತ್ತು ಅದ್ರ ಬಗ್ಗೆ ಸರಿ ಅಂತ ನ್ಯಾಯ ನಿರ್ಣಯ ಮಾಡ್ತಾ ಅಂತಲೂ ಕೂಡ ಏನೂ ಇಲ್ಲ. ಆ ವರದಿಯನ್ನು ಒಪ್ಕೊಂಡು ಅದು ಅನುಷ್ಠಾನಗೊಳ್ಳಲಿಕ್ಕೆ ಅನುಮತಿ ಕೊಡ್ತೀವಿ ಅನ್ನೋದು ಕೂಡ ನಾವು ಗಮನಿಸ್ತಾ ಇದ್ವಿ. ಅಂದರೆ ಈ ರೀತಿಯಾಗಿ ವ್ಯವಸ್ಥಿತವಾಗಿ ಈ ದೇಶದೊಳಗಡೆ ಈ ಮೇಲ್ಜಾತಿಗಳು ತಮ್ಮ ಜಾತಿ ಪ್ರಾಬಲ್ಯವನ್ನು ಉಳಿಸ್ಕೊಳ್ಳೋದಕ್ಕಾಗಿ ಹಿಂದುಳಿದ ವರ್ಗಗಳಿಗೆ ದಕ್ಕಬೇಕಂತ ಸವಲತ್ತುಗಳನ್ನು, ಜನಸಂಖ್ಯೆ ಆಧಾರಿತ ಒಂದು ಸವಲತ್ತುಗಳನ್ನು ನಿರಾಕರಿಸ್ತಕ್ಕಂಥ ಪ್ರಯತ್ನಗಳನ್ನು ಈ ಥರ ಒತ್ತಡಗಳನ್ನು ಹೇಳೋದ್ರ ಮೂಲಕ ಮಾಡ್ಕೊತ ಬಂದಿದ್ದಾವೆ ಅನ್ನುವಂಥದ್ದು ನಮ್ಗೆ ಗೊತ್ತಿರುವಂಥ ಸಂಗತಿ. ಆ ಕಾರಣಕ್ಕಾಗಿಯೇ ನಾವು ಈ ಜನಸಂಖ್ಯೆ ಜಾತಿ ಜನ ಜನಗಣತಿಯ ಆಧಾರಿತವಂಥ ಈ ವರದಿಯನ್ನು ಒಪ್ಪಿಕೊಂಡು ಜಾರಿಗೊಳಿಸ್ತಕ್ಕಂಥ ಪ್ರಯತ್ನನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು. ಅದರೊಳಗಡೆ ಏನಾದರೂ ದೋ ಲೋಪ ಲೋಪಗಳು ಕಂಡು ಬಂದರೆ ಅಥವಾ ಏನಾದರೂ ಅಧ್ಯಯನಕ್ಕೆ ಅವಶ್ಯಕತೆ ಇದೆ ಅಂತಂದರೆ ಅದು ಪೂರಕವಂಥ ಅಧ್ಯಯನಕ್ಕೆ ಪೂರಕವಾದಂಥ ಇನ್ನೊಂದು ವರದಿಯನ್ನು ಕೂಡ ನಾವು ಮಾಡ್ಬೋದು. ಮೊದಲು ಅದನ್ನು ಅನುಷ್ಠಾನಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಅನುಷ್ಠಾನಗೊಳಿಸಿದ ಮೇಲೆ, ಅಧ್ಯಯನ ಮಾಡಿದ ಮೇಲೆ ಏನಾದರೂ ಕೊರತೆಗಳು ಕಂಡು ಬಂದರೆ, ಅದರ ಹೊರತಾಗಿ ಉಳಿದಿರ್ತಕ್ಕಂಥ ಇವುಗಳು ಕಂಡು ಬಂದರೆ ಅದಕ್ಕೆ ಪ್ರತ್ಯೇಕವಾದಂಥ ಕ್ರಮಗಳನ್ನು ಕೈಗೊಳ್ತಕ್ಕಂಥ ಅವಕಾಶಗಳು, ಸಾಧ್ಯತೆಗಳು, ಅಧಿಕಾರವು ಎಲ್ಲವೂ ಕೂಡ ರಾಜ್ಯ ಸರ್ಕಾರಕ್ಕೆ ಇದೆ. ಆ ಕಾರಣಕ್ಕಾಗಿ ಮೊದಲು ಈ ವರದಿಯನ್ನು ಈ ಎಲ್ಲ ಜಾತಿಗಳ ಬಲಾಢ್ಯ ಜಾತಿಗಳ ಒತ್ತಡವನ್ನು ಆಚೆ ಇಟ್ಟು ಆಚೆಗಿಟ್ಟು ಒಂದು ನಿರ್ಣಾಯಕವಾದಂಥ ತೀರ್ಮಾನವನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳು ತೆಗೆದುಕೊಳ್ಬೇಕು ಅಂತೇಳಿ ನಾವು ಬಯಸ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ರಾಜ್ಯದೊಳಗಡೆ ಈ ದೊಡ್ಡ ದೊಡ್ಡಂಥ ಚರ್ಚೆ ಇದೆ ಅನ್ನೋದು ಗಮನಿಸಬೇಕು. ಒಂದು ರಾಜ್ಯ ಮುಂದಕ್ಕೆ ಹೋಗಲಾರ್ದಂಥ ರೀತಿಗಳು ತಡೆಗಟ್ಟುವಂಥ ಪ್ರಯತ್ನಗಳನ್ನ ಈ ಎಲ್ಲ ಶಕ್ತಿಗಳು ಮಾಡ್ತಾ ಇದ್ದಾವೆ. ಇದನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳು ಅರ್ಥ ಮಾಡಿಕೊಂಡು ಈ ಜಾತಿ ಜನಗಣತಿಯನ್ನು ಅನುಷ್ಠಾನಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ.